ಎಕ್ಸಿಸ್ಟಿಂಗ್ ಪೇ ಸ್ಕೇಲ್ಸ್ ಮತ್ತು ಕರಸ್ಪಾಂಡಿಂಗ್ ನ್ಯೂ ಪೇ ಸ್ಕೇಲ್ಸ್ಗಳ ಮಧ್ಯೆ ಯಾವ ರೀತಿಯಾದಂತಹ ಡಿಫ್ರೆನ್ಸಸ್ಗಳಾಗುತ್ತೆ. ಸೊ ಬೇಸಿಕಲಿ ಇವತ್ತು ಸಿ ಎಂ ಸಿದ್ದರಾಮಯ್ಯನವರಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಏಳನೇ ವೇತನ ಆಯೋಗದ ವರದಿಯನ್ನ ಸಲ್ಲಿಸಲಾಗಿದೆ. ಸುಮಾರು ಮೂವತ್ತೊಂದು ಪರ್ಸೆಂಟ್ ಡಿ ಎನ ಬೇಸಿಕ್ ಜೊತೆ ಮೆರ್ಜ್ ಮಾಡುವಂತಹ ಒಂದು ಪ್ರಸ್ತಾಪ, ಅದ್ರ ಜೊತೆಗೇನೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಒಂದಿಗೆ ನೌಕರರ ವೇತನವನ್ನ ಕನಿಷ್ಠ ಹದಿನೇಳು ಸಾವಿರ ರೂಪಾಯಿ ಏನಿರ್ತಾ ಇತ್ತು ಗ್ರೂಪ್ ಡಿ ನೌಕರದು, ಅದನ್ನ ಇಪ್ಪತ್ತೇಳು ಸಾವಿರಕ್ಕೆ ಪರಿಷ್ಕರಣೆ ಮಾಡಲಾಗಿದೆ ಅಂತ ಇಲ್ಲಿ ಶಿಫಾರಸನ್ನ ಮಾಡಲಾಗಿದೆ. ಹಾಗಾದ್ರೆ ಈ ಒಂದು ಇಂಪ್ಲಿಮೆಂಟೇಷನ್ಸ್ ಗಳನ್ನ ಆಸ್ it is ಸರ್ಕಾರ ಇಂಪ್ಲಿಮೆಂಟ್ ಮಾಡಿದ್ರೆ ಪೇ ಸ್ಕೇಲ್ ನಲ್ಲಿ ಯಾವ ರೀತಿಯಾದಂತಹ ಡಿಫ್ರೆನ್ಸಸ್ ಗಳಾಗುತ್ತೆ ಅನ್ನೋದ್ರ ಮೇಲೆ ಸಂಪೂರ್ಣವಾಗಿರುವಂತಹ ಚರ್ಚೆಯನ್ನ, ಸಂಪೂರ್ಣವಾಗಿರುವಂತಹ ಕ್ಯಾಲ್ಕುಲೇಷನ್ಸ್ ಗಳನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಇಲ್ಲಿ ನೋಡ್ತಾ ಇರುವಂತದ್ದು existing pay scales and corresponding new pay scales of G O K, that is Government of Karnataka. So first ಮೊಟ್ಟ ಮೊದಲನೇದಾಗಿ ಗ್ರೂಪ್ ಡಿ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಗ್ರೂಪ್ ಡಿ ನ ಸರ್ಕಾರಿ ನೌಕರ ಒಂದು ಶ್ರೇಣಿ, then group C, then group B and then group A. So ಎಲ್ಲಕ್ಕಿಂತ ಕಡಿಮೆ ಬೇಸಿಕ್ ಇಲ್ಲಿರುತ್ತೆ, ಎಲ್ಲಕ್ಕಿಂತ ಜಾಸ್ತಿ ಬೇಸಿಕ್ ಈ ಕಡೆ ಹೋದಂಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಬೇಸಿಕ್ ಈ ಒಂದು ರೇಂಜ್ ಅಲ್ಲಿ ಇದ್ರೆ ನೆಕ್ಸ್ಟ್ ಅದು ಸೆವೆಂತ್ ಪೇ ಆದ್ಮೇಲೆ ಈ ರೇಂಜ್ ಅಲ್ಲಿ ಆಗುತ್ತೆ ಅಂತ. ಅದರರ್ಥ ಹದಿನೇಳು ಸಾವಿರ ರೂಪಾಯಿ ಇದ್ರೆ ಕರೆಸ್ಪಾಂಡಿಂಗ್ ಹದಿನೇಳು ಸಾವಿರದ ಇಪ್ಪತ್ತೇಳು ಸಾವಿರ ರೂಪಾಯಿ ಆಗುತ್ತೆ. ಹದಿನೇಳು ಸಾವಿರದ ನಾಲ್ಕುನೂರು ಇದ್ರೆ ಇದು ಇಪ್ಪತ್ತೇಳು ಸಾವಿರದ ಆರ್ನೂರ ಐವತ್ತು ಆಗುತ್ತೆ. ಹದಿನೆಂಟು ಸಾವಿರದ ಆರ್ನೂರು ಇದ್ರೆ ಇಪ್ಪತ್ತೊಂಬತ್ತು ಸಾವಿರದ ಆರ್ನೂರು. ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಬೇಸಿಕಲಿ ಇದು ಮ್ಯಾಪಿಂಗ್ ಈ ರೀತಿ ಇರುತ್ತೆ. ಹದಿನೇಳು ಸಾವಿರದ್ದು ಇಪ್ಪತ್ತೇಳು ಸಾವಿರ, ಹದಿನೇಳು ಸಾವಿರದ ನಾಲ್ಕುನೂರು ಇರೋದು ಇಪ್ಪತ್ತೇಳು ಸಾವಿರದ ಆರ್ನೂರ ಐವತ್ತು, ಹದಿನೆಂಟು ಸಾವಿರದ ಆರ್ನೂರು ಇರೋದು ಇಪ್ಪತ್ತೊಂಬತ್ತು ಸಾವಿರದ ಆರ್ನೂರು ಅಂಡ್ ಹದಿನೆಂಟು ಸಾವಿರದ ನಾಲ್ಕುನೂರ, ಅದ್ರ ಮೇಲೆ ಪ್ಲಸ್ ಹತ್ತೊಂಬತ್ತು ಸಾವಿರ ಸಮಥಿಂಗ್ ಇದು ಇರುವಂತದ್ದು ಮೂವತ್ತೆರಡು ಸಾವಿರದ ಐದ್ನೂರು. ಈ ರೀತಿಯಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಮೊಟ್ಟ ಮೊದಲನೇದಾಗಿ ಈ ಲೆವೆಲ್ ಅಲ್ಲಿ ನೋಡಿ, ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ನಡುವೆ ಯಾರೆಲ್ಲ ಬೇಸಿಕ್ ಇರುತ್ತೆ ಆ ಒಂದು ಬೇಸಿಕ್ ಈ ರೀತಿ ಇನ್ಕ್ರೀಸ್ ಆಗುತ್ತೆ. ಸೊ ಹದಿನೇಳು ಇದ್ದದ್ದು ಇಪ್ಪತ್ತೇಳು ಆಗುತ್ತೆ. ಅಂಡ್ ಈ ಕಡೆ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವ ಐವತ್ತು ರೂಪಾಯಿ ಇರುವಂತದ್ದು ನಲವತ್ತಾರು ಸಾವಿರದ ಆರ್ನೂರ ಎಪ್ಪತ್ತೈದು ರೂಪಾಯಿ ಆಗ್ತಾ ಇರುವಂತದ್ದು ನೀವು ಕ್ಲಿಯರ್ ಆಗಿ ನೋಡ್ತಾ ಇದ್ದೀರಾ. ಅದ್ರ ಜೊತೆಗೆ ಇವಾಗ ನೆಕ್ಸ್ಟ್ ಹದಿನೆಂಟು ಸಾವಿರದ ಆರ್ನೂರು ರೂಪಾಯಿ ಏನಾದ್ರು ನಿಮ್ಮ ಬೇಸಿಕ್ ಇದ್ರ ಮಧ್ಯೆ ಬರ್ತಾ ಇದ್ರೆ ಹದಿನೆಂಟು ಸಾವಿರದ ಆರ್ನೂರರಿಂದ ಮೂವತ್ತೆರಡು ಸಾವಿರದ ಆರ್ನೂರು ಅವರೊಂದು ಬೇಸಿಕ್ ಈ ರೀತಿ ಚೇಂಜ್ ಆಗುತ್ತೆ. ಇಪ್ಪತ್ತೊಂಬತ್ತು ಸಾವಿರದ ಆರ್ನೂರು ರಿಂದ ಐವತ್ತೆರಡು ಸಾವಿರದ ಎಂಟುನೂರವರೆಗೂ. ಸೊ ಇದಾದ್ಮೇಲೆ ಹತ್ತೊಂಬತ್ತು ಸಾವಿರದ ಐದ್ನೂರು ಐವತ್ತು ಏನಾದ್ರೂ ಇದ್ರೆ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ಆಗುತ್ತೆ.
भाई साहब, एक हेडेक दिखा देंगे क्या?
ರೀತಿಯಾಗಿ ಮೂವತ್ತೇಳು ಸಾವಿರದ ಒಂಬೈನೂರು ಇದ್ರೆ ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗುವಂಥದ್ದು. ಸೊ ನಿಮ್ಮೊಂದು ಬೇಸಿಕ್ ಈ ಒಂದು ಕಾಲಮ್ ಅಲ್ಲಿ ಬಂದೇ ಬರುತ್ತೆ. ನೀವು ಜಸ್ಟ್ ಈ ಒಂದು ಕಾಲಮ್ ಅನ್ನ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಿ, ಒಂದ್ ಕಡೆ ನಿಮ್ಮ ಒಂದು ಬೇಸಿಕ್ ಅಪಿಯರ್ ಆಗುತ್ತೆ. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಇದ್ರೆ ಮೂವತ್ನಾಲ್ಕು ಸಾವಿರದ ಒಂದೂರು ಆಗುತ್ತೆ. ಇಪ್ಪತ್ಮೂರು ಸಾವಿರದ ಐದ್ನೂರು ಇದ್ರೆ ಮೂವತ್ತೇಳು ಸಾವಿರದ ಐದ್ನೂರು ರೂಪಾಯಿ ಆಗುತ್ತೆ. ಇಪ್ಪತ್ತೈದು ಸಾವಿರದ ಎಂಟುನೂರು ಇದ್ರೆ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗ್ತಾ ಇರುವಂತದ್ದು ಇಲ್ಲಿ ನೋಡ್ತಾ ಇದ್ದೀರಾ. ಅದ್ರ ಜೊತೆಗೆ ಇಪ್ಪತ್ತೇಳು ಸಾವಿರದ ಆರ್ನೂರ ಐವತ್ತಿರುವಂತದ್ದು ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು, ಮೂವತ್ತು ಸಾವಿರದ ಮುನ್ನೂರ ಐವತ್ತಿರುವಂತದ್ದು ನಲವತ್ತೊಂಬತ್ತು ಸಾವಿರದ ಐವತ್ತು, ಮೂವತ್ಮೂರು ಸಾವಿರದ ನಾಲ್ಕುನೂರ ಐವತ್ತಿರುವಂಥದ್ದು ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ ಇಲ್ಲಿ ಆಗ್ತಾ ಇರುವಂಥದ್ದು ನೋಡ್ತಿದ್ದೀರಾ. ಅಂಡ್ ಅದ್ರ ಜೊತೆಗೇನೆ ಮೂವತ್ತಾರು ಸಾವಿರ ಇರುವಂಥದ್ದು ಐವತ್ತೆಂಟು ಸಾವಿರ, ಮೂವತ್ತೇಳು ಸಾವಿರದ ಒಂಬೈನೂರು ಇರುವಂಥದ್ದು ಅರವತ್ತೊಂದು ಸಾವಿರದ ಮುನ್ನೂರು, ನಲವತ್ತು ಸಾವಿರದ ಒಂಬೈನೂರು ಇರುವಂಥದ್ದು ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು, ನಲವತ್ಮೂರು ಸಾವಿರದ ಒಂದೂರು ಇರುವಂಥದ್ದು ಅರವತ್ತೊಂಬತ್ತು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಇನ್ಕ್ರೀಸ್ ಆಗ್ತಾ ಇರುವಂಥದ್ದು. ಸ್ಪ್ಯಾನ್ ಇಯರ್ಸ್ ಟ್ವೆಂಟಿ ತ್ರೀ ಅಂತ ತೋರಿಸ್ತಾ ಇದೆ. ಅಂಡ್ ಇದ್ರ ಜೊತೆಗೆ ನೆಕ್ಸ್ಟ್ ನೋಡ್ತಾ ಹೋಗ್ತೀರಾ, ಫರ್ದರ್ ತುಂಬಾನೇ ಇಂಪಾರ್ಟೆಂಟ್ ಇರುವಂಥದ್ದು fifty two thousand six fifty ಇರುವಂಥದ್ದು eighty three thousand seven hundred ಆಗುತ್ತೆ, fifty six thousand eight hundred ಇರುವಂಥದ್ದು ninety thousand two hundred, sixty one thousand ಇದ್ದದ್ದು ninety seven thousand, sixty seven thousand ಇರುವಂಥದ್ದು one lakh seven thousand and five hundred ಆಗುವಂಥದ್ದು, ಆ್ಯಂಡ್ ಸೆವೆಂಟಿ ತೌಸಂಡ್ ಇರುವಂಥದ್ದು one lakh twelve thousand, seventy four ಇರುವಂಥದ್ದು ಒನ್ ಲ್ಯಾಕ್ ಏಯ್ಟೀನ್ ತೌಸಂಡ್. ಅದ್ರ ಜೊತೆಗೇನೆ ಫರ್ದರ್ ಬೇಸಿಕ್ಸ್ನಲ್ಲಿ ನೋಡಿ, ಏಯ್ಟಿ ಟೂ ಇರುವಂಥದ್ದು one lakh thirty one thousand, ninety ಇರುವಂಥದ್ದು one lakh forty four, ninety seven ಇರುವಂಥದ್ದು one lakh fifty five, and highest basic that is one lakh four thousand and six hundred ಇರುವಂಥದ್ದು one lakh sixty seven thousand and two hundred ಇಲ್ಲಿ ಆಗ್ತಾ ಇರುವಂಥದ್ದು ಹೊಸ ಪೇ ರೆಕಮೆಂಡೇಶನ್ ಪ್ರಕಾರ.